ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಜೈ ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ.
ಭಲೋ ಭಾರತ್ ಮಾತಾ ಕಿ, ವಿಶ್ವನಾಯಕ ನರೇಂದ್ರ ಮೋದಿ ಜಿ ಕಿ, ವಿಶ್ವನಾಯಕ ನರೇಂದ್ರ ಮೋದಿ ಜಿ ಕಿ, ಭಲೋ ಭಾರತ್ ಮಾತಾ ಕಿ. I consider it to a great honor to invite our Honorable Prime Minister Shri Narendra Modi ji to this gathering. ನಮ್ಮ ನಿಮ್ಮೆಲ್ಲರ ವಿಶ್ವ ನಾಯಕರೆಂದೇ ಹೆಸರುವಾಸಿಯಾದಂತ ಭಾರತದ ಚೇತನ ಅಂತ ಹೇಳಿದ್ರೆ ಸಾಲದು, ನಮ್ಮ ಭಾರತೀಯರ ಶಕ್ತಿ ಅಂತ ಹೇಳಿದ್ರೆ ಸಾಲದು, ಅಂತ ಒಬ್ಬ ದೈವಾನು ಸಂಭೂತರಾದಂತ ನರೇಂದ್ರ ಮೋದಿಜಿರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮ